ಚಳವಳಿಯಿಂದ ನಾನು ವೈಶಾಲಿ ಅಂತ ಮಾತಾಡ್ತಾ ಇದ್ದು, ರಾಜ್ಯದ ಸಹಾಧ್ಯಕ್ಷರು. ಒಟ್ಟಾರೆಯಾಗಿ ಇತ್ತೀಚಿನ ದಿನಮಾನಗಳಲ್ಲಿ ನಮ್ಮ ಸಮುದಾಯದವರು ಹಿಂಸೆ ಮಾಡೋದು, ದೌರ್ಜನ್ಯ ಮಾಡೋದು, ಈ ರೀತಿ ದಬ್ಬಾಳಿಕೆ ಮಾಡೋದು ಸರ್ವೇ ಸಾಮಾನ್ಯವಾಗಿದೆ. ಒಟ್ಟಾರೆಯಾಗಿ ಈ ದಿನ ನಾವು ಫ್ರೆಶ್ ಮಾಟ್ ಪ್ರೆಸ್ ಮೀಟ್ ಮಾಡ್ತಿರೋ ಉದ್ದೇಶ ಏನಿತ್ತು ಅಂದರೆ, ಯಾರು ತಪ್ಪು ಮಾಡಿದ್ದಾರೆ, ಕಾನೂನಾತ್ಮಕವಾಗಿ ಆಗ್ತಕ್ಕಂಥ ಶಿಕ್ಷೆಗಳನ್ನು ಇವರು ಹೋಗಿ ಇನ್ನೊಬ್ಬರ ಮಕ್ಕಳಿಗೆ ಈ ರೀತಿ ಹಿಂಸೆ ಕೊಡೋದು, ದೌರ್ಜನ್ಯ ಮಾಡೋದು ಕಾನೂನಾತ್ಮಕವಾಗಿ ಅಪರಾಧ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀವಿ. ಒಂದನೇದ್ದು, ಇಲ್ಲಿ ಬಂದು ಅವರ ಜೆಂಡರನ್ನು ಎತ್ತಿ ಮಾತಾಡೋದು, ಅವರ ಜೆಂಡರ್ ನೀನು ಗಂಡಸು, ನೀನು ಸರ್ಜರಿ ಆಗಿಲ್ಲ, ನಿನ್ನ ಕಡೆ ಗಂಡಸರಿಗಿರೋ ದೇಹ ಇದೆ, ನಾವು ಹೆಣ್ಣುಗಳು, ಈ ರೀತಿ ದುರಂಕಾರದ ದುರಂಕಾರದ ವರ್ತನೆಗಳನ್ನು ಸಮಾಜದ ಮಧ್ಯಭಾಗದಲ್ಲಿ ಇವರು ಮಾಡ್ತಾ ಇರೋದ್ರಿಂದ ನಮ್ಮ ಸಮುದಾಯದ ಘನತೆ ಮತ್ತು ಗೌರವ ಬದುಕಿಗೆ ಧಕ್ಕೆ ತಂದಂಗಾಗಿದೆ. ಅವರ ಒಂದು ಘನತೆ ಬದುಕು, ಅವರ ಲಿಂಗತ್ವ, ಅವರು ಗಂಡಾಗಿ ಹುಟ್ಟಿ ಹೆಣ್ಣಾಗಿರ್ಬೋದು, ಹೆಣ್ಣಾಗಿ ಹುಟ್ಟಿ ಗಂಡಾಗಿರ್ಬೋದು, ಅವರು ಸರ್ಜರಿ ಮಾಡ್ಕೊಳ್ಳದೇ ಇರ್ಬೋದು. ಆಗ ಅದೇ ರೀತಿ ಈ ಕಡೆ ಕಲ್ಯಾಣ ಕರ್ನಾಟಕ ಮತ್ತು ಕಿತ್ತೂರು ಕರ್ನಾಟಕದಲ್ಲಿ ನೋಡಿರೋ ಹಾಗೆ ಜೋಗತಿ ಸಂಪ್ರದಾಯದಲ್ಲಿ ಅವರು ಹೇಗೆ ಹುಟ್ಟಿರ್ತಾರೆ ಹಾಗೆ ಇರ್ತಾರೆ, ದೈವರ ಹೆಸರಲ್ಲಿ ಅವರು ಆರಾಧನೆ ಮಾಡ್ಕೊಂಡಿರ್ತಾರೆ. ಇವರು ನೀವು ಗಂಡಸು ಆ ಥರ ಎಲ್ಲ ಜೆಂಡರನ್ನು ಎತ್ತಿ ಮಾತಾಡೋದು ತುಂಬ ಅಪರಾಧ ಆಗುತ್ತೆ. ಇದನ್ನು ನಾವು ನಿಜವಾಗ್ಲೂ ಎಮ್ ಜಿ ಎಸ್ ಪಿ ಆಗಿ ಖಂಡಿಸ್ತೀವಿ. ಇದನ್ನು ಮುಂದಿನ ದಿನಮಾನಗಳಲ್ಲಿ ನಾವು ಗೃಹ ಸಚಿವರಿಗೆ ಮತ್ತು ಪೊಲೀಸ್ ಮಹಾನಿರೀಕ್ಷಕರಿಗೆ, ಡಿ ಜಿ ಪಿ ಅವರಿಗೆ ನಾವು ಮನವಿ ಪತ್ರಗಳನ್ನು ಕೊಡ್ತೀವಿ. ಒಟ್ಟಾರೆಯಾಗಿ ಕರ್ನಾಟಕದ ಯಾವ ಜಿಲ್ಲೆಗಳಲ್ಲೂ ಈ ಥರದ ಕೃತ್ಯಗಳು ಆಗಬಾರ್ದು ಅನ್ನೋದೇ ಎಮ್ ಜಿ ಎಸ್ ಪಿಯ ಒಂದು ಗುರಿ ಉದ್ದೇಶ ಇದೆ.
ಇನ್ನೊಂದೇನಿದೆ, ನಿಮ್ಮ ಒಂದು ಸಮಾಜದಲ್ಲಿ ಆ, ಕೆಲವೊಬ್ರು ಗಂಡಸರಿದ್ದಾರೆ, ಅವ್ರಿಗೆ ಮಕ್ಕಳು ಕೂಡ ಇವೆ ಅಂತ ಆರೋಪ ಮಾಡಿದ್ದಾರೆ ನಿಮ್ಮ.
ಅಲ್ಲ ಸರ್, ಫೋರ್ಸೇಬಲ್ ಮ್ಯಾರೇಜ್ ಆಗಿ ಇದ್ದಾವೆ.
ಅವರಿಗೆ ಮಕ್ಕಳಿದೇವ್ರಿ, ಯಾರು ಮಾಡ್ಯಾರ ಅವ್ರಿಗೆ ಇದೆ.
ಹಾಂ ಹಾಂ ಅದೆಲ್ಲ ಬೇಡಮ್ಮ. ಇವಾಗ ಸರ್ ಅದು ಫೋರ್ಸೇಬಲ್ ಮ್ಯಾರೇಜು, ಮನೆಯಲ್ಲಿ ಮ್ಯಾರೇಜ್ ಮಾಡಿಬಿಡ್ತಾರೆ, ಇವರು ಭಾವನಾತ್ಮಕವಾಗಿ ಹೆಣ್ಣಿರ್ತಾರೆ, ಮನೆಯಿಂದ ಹೊರಗಡೆ ಬರಬೇಕಾಗತ್ತೆ, ಮದುವೆ ಆಗಲ್ಲ ಅಂತ ಅಂತಂದಾಗ ಆ ಥರದ ಮದುವೆಗಳಾಗಿರೋದು ಉದಾಹರಣೆಗಳು ಇವೆ. ಆ ಥರ ಇಲ್ಲ ಅಂತಲ್ಲ, ಅದು ಅವರ ವೈಯಕ್ತಿಕ. ಒಟ್ಟಾರೆ ನಾಲ್ಸಾ ಜಜ್ಮೆಂಟ್ ಏನು ಹೇಳುತ್ತೆ, ಎರಡು ಸಾವಿರದ ಹದಿನಾಲ್ಕರ ನಾಲ್ಸಾ ಜಜ್ಮೆಂಟು ಅವರ ಲಿಂಗತ್ವನ ಅವ್ರು ಏನಂತ ಘೋಷಣೆ ಮಾಡ್ಕೊಳ್ತಾರೆ ಅದು ಅದನ್ನು ಸರ್ಕಾರ ಸ್ವವಿಸ್ತಾರವಾಗಿ ಪ್ರತಿಯೊಂದು ಇಲಾಖೆಗಳಿಗೆ ಅರಿವು ಅರಿವು ಕಾರ್ಯಕ್ರಮಗಳನ್ನು ಮಾಡಬೇಕು.
ಹಂಗೆ ಎಷ್ಟೋ ಜನ ಮಾಡ್ಬಿಟ್ಟು
ಅದು ಇದುವರೆಗೂ ಆಗ್ತಾ ಇಲ್ಲ. ಭಾರತದ ನ್ಯಾಯದಂಡ ಸಂಹಿತೆ ಟಿ ಜಿ ಆ್ಯಕ್ಟ್ ಅಡಿಯಲ್ಲಿ ಈ ರೀತಿ ಯಾರು ತಪ್ಪುಗಳು ಮಾಡ್ತಾರೆ ಆ ಕಾಯ್ದೆ ಅಡಿಯಲ್ಲಿ ಇವರಿಗೆ ಶಿಕ್ಷೆ ಆಗಬೇಕು. ತಪ್ಪು ಯಾರು ಮಾಡಿದರೆ ಇಲ್ಲಿ ವ್ಯಕ್ತಿ ಪರವಾಗಿ, ಒಂದು ಗುಂಪಿನ ಪರವಾಗಿ ಎಮ್ ಜಿ ಎಸ್ ಪಿ ಲಿಂಗತ್ವ ಮತ್ತು ಲೈಂಗಿಕ ಬಹುತ್ವಕ್ಕಾಗಿ ಚಳವಳಿ ಮಾತಾಡ್ತಾ ಇಲ್ಲ. ಇವತ್ತು ಯಾರಾದರೂ ದೌರ್ಜನ್ಯ ಮಾಡಿದರೆ ಅವರಿಗೆ ಕಾನೂನಾತ್ಮಕವಾದಂಥ ಶಿಕ್ಷೆ ಆಗಲೇಬೇಕು ಅನ್ನೋದೇ ನಮ್ಮ ಮುಖ್ಯ ಧ್ಯೇಯ ಇದೆ.
ತಮ್ಮ ಹೆಸರು?
ವೈಶಾಲಿ.
ಇದ್ದಿದ್ದಾರೆ ಅಲ್ಲಿ ಅವ್ರ ಮನ್ಯಾಗ. ದುಡ್ದು ರೊಕ್ಕ ಕೊಟ್ಟು ಎಲ್ಲ ಅವರಿಗೆ ಕೊಟ್ಟಿದ್ದಾರೆ. ನಾ ನಿಂಗೆ ಜಾಗ ಇಸ್ಕೊಡ್ತೀನಿ, ಅದು ಇಸ್ಕೊಡ್ತೀನಿ ಅಂತ ಎಲ್ಲ ಅಂದುಳ್ರಿ. ಆಮೇಲೆ ನಂಗೆ ಇಟ್ಕೊಂಡ್ ಇಟ್ಕೊಂಡಿದ್ದು ನನ್ನ ದುಡ್ಡು ಕೇಳಕ್ಕೆ ಹೋದರೆ ಅಡ್ಡ ಟಿಡ್ಡ ನನಗೆ ಬೈದುಳ್ರಿ. ಬೇಡ ಆಮೇಲೆ ಮತ್ತೆ ಹೊಸ ಮಂದಿನ ಕೈಲಿ ಹಾಕಿ ಹಿಡ್ಕೊಂಡು ಬರ್ರಿ ಅಂತ ಬಸ್ ಸ್ಟ್ಯಾಂಡ್ನಾಗಿಂದ ಹಿಡ್ಕೊಂಡು ಒಯ್ದು ನಾನು ಒಯ್ದು ಅಲ್ಲಿ ರಾಣಸ್ಪುರ ದರ್ಗಾ ಬಲಿ ಒಯ್ದು ಅಲ್ಲಿ ಮ್ಯಾಲೆ ಹುಡ್ದ್ರಿ, ಅಲ್ಲಿ ಗುಡಿ ಬಲೆಕ ಸೀರೆ ಬಿಚ್ಚಿ ಬಟ್ಟೆ ಬಿಚ್ಚಿ ಹೊಡೆದ್ರಿ. ಹೊಡೆದು ಅವ್ರ ಮನ್ಯಾಗ ಐದು ಐದು ದಿನ ನಂಗೆ ಇಟ್ಕೊಂಡ್ರಿ. ಮತ್ತು ನಾ ಆಮೇಲೆ ನಾ ನಾ ಕಲೆಕ್ಷನ್ಗೆ ಹೋತೀನಿ ನಾನು. ಆಮೇಲೆ ಅಂಜಿಕೇಶಿ ನಾವು ಇದು ಹೈದ್ರಾಬಾದ್ ನಾ ಓಡ್ ಹೋದೆ ರೀ. ಹೈದ್ರಾಬಾದ್ಲಿಂದ ಬಂದ ಬಳಕೆ ಮತ್ತು ಪಾರ್ಗೋಳಿಗೆ ಕಳಿಸ್ತೀನಿ, ಗುಂಡಾ ಕಳಿಸ್ತೀನಿ ಅಂತ ಅಂದುಳ್ರಿ. ನಾನು ಮತ್ತು ನಾನು ಮತ್ತೆ ಯಾಕೆ ಈಗ ಚಂದ ಇಡ್ತೀನಿ ಬೇಟ, ನೀನು ರೊಕ್ಕ ಕೊಡ್ತೀನಿ ಬೇಟ ಬಾ ಅಂತ ನಾನು ಮತ್ತೆ ಕರೆದುಳ್ರಿ ಮನೆಗೆ. ಮನೆಗೆ ಕರೆದು ಮತ್ತೆ ಕಾಲಾಗ ಬಡಗಿ ಕಾಲು ಕಟ್ಟಿ ಮತ್ತೆ ಮನ್ಯಾಗ ತಂದು ಮತ್ತೆ ಹುಡ್ದುಳ್ರಿ. ಮತ್ತೆ ಭೀ ಹುಡಿಸ್ಕೊಂಡಾರಿ. ಮತ್ತೆ ಈಗ ಕೇಸ್ ಮಾಡ್ತಾಳ ಅಂತ ಕೇಸಿ ನನ್ನ ಮತ್ತೆ ಅವಾಗೂ ಮತ್ತೆ ಮನ್ಯಾಗಿಂದ ಹೊರಗೆ ಮತ್ತೆ ಬಿಟ್ಟಿಲ್ರಿ. ಒಟ್ಟು ನಂಗೆ ಬರೀ ಹುಡ್ಯೋದೇ ಹುಡ್ಯೋದ್ರಿ. ಆಮೇಲೆ ಅದು ಆದ ಬಳಕ ರೀ ಮತ್ತೆ ಮೊನ್ನೆ ಒಂದು ಒಂದು ತಿಂಗಳು ಹದಿನೈದು ದಿನ ಐತ್ರಿ. ಅವಾಗ ಮತ್ತೆ ಭೀ ಮನೆಗೆ ಒಯ್ದು ಮತ್ತೆ ಭೀ ಹುಡ್ದವ್ರಿ. ಅದು ಮತ್ತೆ ಹುಡ್ಯಾನ ಮತ್ತೆ ಕಿಲಿ ಇದು ಬಸ್ ಸ್ಟ್ಯಾಂಡ್ ಬಳಿ ಅದನ್ನು ಮತ್ತೆ ಅದನ್ನು ಬಿಟ್ಟಾರಿ. ಮತ್ತೆ ಇಲ್ಲಿ ಕಪಿಲಾ ಬಾರ್ದಾಗ ಬಂದು ಬಸ್ ಸ್ಟ್ಯಾಂಡ್ದಾಗ ಬಂದು ನಮ್ಮ ನಾನಿಗೆ ಬೈ, ನಮ್ಮ ಗುರುಗೆ ಬೈ ಅಂತ ನನಗೆ ಅವರಿಗೆ ಅವ್ರಿಗೆ ಕರ್ಸಿದ್ರಿ. ಎಲ್ಲ ಅವ್ರ ನಾಲ್ಕೈದು ಏಟ ಹುಡ್ದ್ರಿ ಮತ್ತೆ ಹುಡ್ಸ್ಕೊಂಡಾರಿ. ಸೆಂಟ್ರ್ ಗೇಟಿ ನಮ್ಮ ಗುರುಗೆ ನಾ ಫೋನ್ ಹಚ್ತಾರೆ, ಗುರು ಹಿಂಗೆ ಅನ್ಲತ್ತಾರ, ಗುರು ಬಾ ಗುರು ಅಂತ ನನ್ನ ಗುರು ಕರೆಸ್ದಾರೆ. ನನ್ನ ಗುರು ನನ್ಲಿಂತ ಸಪೋರ್ಟ್ ಅಷ್ಟೇ ಸಪೋರ್ಟ್ ಅಲ್ಲತ್ತಾರೆ ಅವರು. ಅವ್ರು ಅಷ್ಟೇ ಸಪೋರ್ಟ್ಲಿಂತ ನನ್ನ ಸಂಗಟ ಹೊಂಟಾರೆ ಅವರು. ಅವ್ರಿಗೇನು ಅವ್ರೇನು ನನಗೇನು ಅಂದಿಲ್ರಿ, ನಾ ಅವ್ರದ್ದು ಅವ್ರ ಮನೆಗೆ ನಾ ಹೋಗಲ್ರಿ, ನನ್ನನ್ನು ಸಪ್ರೇಟ್ ಇರ್ತೀನಿ ರೀ. ಈಗ ನಮ್ಮ ಗುರು ಮನೆಗೆ ಒಂದು ನಾಲ್ಕೈದು ದಿನ ಅಷ್ಟೇ ಹೋಲತ್ತೀನಿ ರೀ ನಾ. ನನ್ನ ಗುರು ಕರೆಸಿ ಆಕಿನೇ ವಿಡಿಯೋ ಮಾಡ್ಕೋತು ಶೀಲಾ ಬಂದುಳ್ರಿ. ಶೀಲಾ ಬಂದ ಕೇಸಿಂದ ಏ ಏನು ಮಾಡ್ತಿ ರಂಡಿ ಮಗ ಅಂತ ಕೇದ್ರ ಬಂದುಳ್ರಿ. ನಾ ಹನ್ನೆರಡು ಮಂದಿ ಪಾರ್ಗೊಳ್ ಕೈ ಹನ್ನೆರಡು ಮಂದಿ ಪಾರ್ಗೊಳಿಗೆ ಕರ್ಕೊಂಡು ಬಂದಿಲ್ರಿ. ಅದ್ರ ಸಲ ನಮ್ಮ ಗುರು ಒಂದು ಏಟ ಹೊಡೆದಿದ್ದು ಮಾತ್ರ ಖರೆ ಅದ. ಸುಮ್ಮನೆ ನಾವು ಹೊಡೆದಿದ್ದು ನಮ್ಮ ಗುರು ಹೊಡೆದಿಲ್ರಿ. ಒಂದು ಏಟ ನಮ್ಮ ಗುರು ಹೊಡೆದಿದ್ದು ಮಾತ್ರ ಖರೆ ಅದ ರೀ. ಅದನ್ನು ಕೇಸ್ ಐತ್ರಿ ಅಶೋಕನಗರ್ ಪೊಲೀಸ್ ಸ್ಟೇಷನ್ದಾಗ. ಅದನ್ನು ಕಾಂಪ್ರೆಸ್ ಮಾಡ್ಕೊಂಡ್ರು. ಕಾಂಪ್ರೆಸ್ ಆರಿ ಕಾಂಪ್ರೆಸ್ ಆರಿ ಏನೋ ಕಾಂಪ್ರೆಸ್ ಮಾಡ್ಕೊಂಡೇವ್ರಿ. ನಿನ್ನ ಈ ನಿಮ್ಮ ತಂಟಾಗ ನಾವು ಬರಲ್ಲ, ಅವ್ರ ತಂಟಾಗ ನಾವು ನೀವು ಹೋಗ್ಬೇಡ್ರಿ ಅಂತ ಕಾಂಪ್ರೆಸ್ ಮಾಡ್ಕೊಂಡೇವ್ರಿ. ಆಟ ಆದ್ರೂ ಮನೆ ಬಂದು ಮತ್ತು ಈಗ ಮೊನ್ನೆ ಬಂದು ಕಿಟ್ ಮತ್ತೆ ಹೊಡೆದು ಮತ್ತೆ ಹಿಂಗೆ ಹೋಗ್ಯಾರ ರೀ.
ಈ ಎದಕ್ಕಾಗ್ಯದ ಜಗಳ?
ಹಾಂ ರೀ.
ಎದಕ್ಕಾಗಿ?
ಅದು ಜಗಳ ನೋಡ್ರಿ, ಅದು ರೊಕ್ಕ ಕೇಳೋ ಸಲಕ್ಕೆ ರೀ.
ಅದು ರೊಕ್ಕ ಕೇಳಿದಕ್ಕ.
ನಾ ಒಳ್ಳೆ ಒಂದು ಐದು ವರ್ಷ ದುಡ್ದೆ, ನಾನು ಎಂಟು ಒಂಬತ್ತು ಲಾಖ ರೂಪಾಯಿ ನಂಗೆ ರೊಕ್ಕ ಕೊಡ್ಬೇಕ್ರಿ, ನನ್ನ ಬಂಗಾರ ಕೊಡ್ಬೇಕ್ರಿ, ನನ್ನ ಫೋನ್ ಕಸ್ಕೊಂಡಾರಿ. ಆಕೆ ಕೇಳಿ ರೌಡಿ ಹೇಳಾರಿ, ಅವ್ರಿಗೆ ಹುಡಿಸ್ತೀನಿ ಅವ್ರಿಗೆ ಹುಡಿಸ್ತೀನಿ ಅಂತ ಪಾರ್ಗಳಿಗೆ ಬಿಡ್ತಾಳ್ರಿ ಆಕಿ. ನಮ್ಮ ಕೈಲಿ ಆಗಲ್ರಿ, ನನ್ನ ಜೀವನ ಧೋಕಾ ಅದ ರೀ. ಅವ್ರಿಗೆ ಒಳಗೆ ಶಿಕ್ಷೆ ಕೊಡ್ಬೇಕಂದ್ರೆ ಕೊಡ್ಬೇಕು, ಆಕೆ ಒಳಗೆ ಹಾಕೇಬೇಕ್ರಿ. ಆಕಿ ಒಳಗೆ ಹಾಕಿಲ್ಲ ಅಂದ್ರೆ ನನ್ನ ಜೀವ ಹೋತಾರಿ. ಇಲ್ದ ನೀವೇ ಹೊಸ ಮಂದಿ ಕಲ್ತು ನಂದೇ ಜೀವ ತಗೋರಿ ನೀವು.
ಇಲ್ಲ, ಯಾಕಂದ್ರೆ ಈಗ ನಿಮ್ಮ ಗುರುಗಳು ಕೇಳ್ತಾರಂತ ಮನುಷ್ಯ ಅಂತಿಗೆ ರೊಕ್ಕ ಕೊಡು, ಬಂಗಾರ ಕೊಡು ಅಂತ ಕೇಳ್ತಾರ.
ಹಾಂ ರೀ. ಮನೆ ಶಾಂತಿಗೆ ಯಾಕ್ರಿ ಹೊಸ ಮಂದಿಗೆ ಅಲ್ಲ. ಹಾಂ ರೀ.
ಅವ್ರೇ ಇವ್ರಿಗೆ ಕೇಳತ್ತಾರ ನೋಡ್ರಿ, ಅವ್ರೇ ಇವ್ರಿಗೆ ಕೇಳತ್ತಾರ.
ಇಲ್ಲ, ಅವ್ರ ಅವ್ರ ಆರೋಪ ಅದ, ಅವ್ರು ಹಂಗೆ ಹೇಳ್ಯಾರ ಅವ್ರು.
ಅಂತಾರೆ ಏನೋ ಒಂದು ನಾ ದುಡ್ದಿ ರೊಕ್ಕ ಎಲ್ಲ ಕೊಟ್ಟೀನಿ ರೀ. ಮತ್ತು ಅವ್ರಿಗೆ ಏನು ಬೇಕು ಏನು ಕಾಯಿಪಲ್ಯ ಬಂತು ದಿನ ಒಂದು ಐಬಿ ತೊಗೊಂಡ್ ಬಾ ರಂಡಿ ಮಗನೇ ನಿಮ್ಮ ತೂಲ ಎಲ್ಲ ಹಿಂಗೆ ಎಲ್ಲ ಬೈತಿಳ್ರಿ. ಈಟೆಲ್ಲ ಅನ್ಸ್ಕೊಂಡೇನ್ರ ನಂಗಂತ ನೀ ನಮ್ಮನೆ ತುಣಿ ಹುಟ್ಟಿದ್, ನಾ ನಮ್ಮನೆ ತುಣಿ ಹುಟ್ಟಿದ್ರಿ. ನಾವು ನಮ್ಮನೆದವ್ರು ಇದ್ದೇವೆ ಏನು ಮಾಡಮ್ರಿ, ನಾವು ಜಾತಿ ಬಗ್ಗೆ ಯಾರ ಬಗ್ಗೆ ಮಾತಾಡಿಲ್ರಿ. ನಾವು ನಮ್ಮನೆ ತುಣಿ ಹುಟ್ಟಿದ್ ರಂಡಿ ಮಗ ಹುಡಿರ ನಾವು ಒಂದು ತೂಲ್ ಅಂತ ಅಂತಾಳ್ರಿ. ಮನ್ಯಾಗ ಮನ್ಯಾಗ ದಾರು ಕುಡಿಯೋದು ನಾಲ್ಕೈದು ಏಟ ಹೊಡ್ಯೋದ್ರಿ. ಮನ್ಯಾಗ ದಾರು ಕೂಡ ನಾವು ಒನ್ ಟೈಮ್ ಅವ್ರ ಮನ್ಯಾಗ ನಾವು ಊಟ ಮಾಡೋದು. ಹೊರಗೆ ಬಂದ ಕೇಸಿ ಖಾಲಿ ನಾಷ್ಟ ಮಾಡ್ತೀನಿ ರೀ ನಾ. ಸಂಜೆ ತನಕ ಕಲೆಕ್ಷನ್ ಕೇಳ್ಕೊಂಡು ಸೀದಾ ಅವ್ರ ಮನೆಗೆ ಹೋಗ್ತೀನಿ. ಈಡ್ ದಿನ ನಂಗೆ ನನಗೆ ಈ ಈಗ ಈ ಈಡ್ ದಿನ ನಂಗೆ ಇಡೋ ಸಿಕ್ಕಿದಿಲ್ರಿ, ಇಡೋ ಸಿಕ್ಕಿದ್ರಿ.
ಈಗ ನಿಮ್ಮ ಬೇಡಿಕೆ ಏನದ ಮೇಡಮ್?
ಅದ್ರ ಸಲ ಇದನ್ನ ಎಲ್ಲ ಕ್ಯಾಮ್ರಾದವ್ರಿಗೆ ಕೊಟ್ಟೆ ನೋಡ್ರಿ ಇಡೋ. ನನಗೆ ನ್ಯಾಯ ಬೇಕೇ ಬೇಕು, ಅವ್ರಿಗೆ ಒಳಗೆ ಹಾಕೇ ಬೇಕ್ರಿ. ಶೀಲಿಗೆ ಮಾಲಾಗಿ ಇಬ್ಬರು ಹಾಕ್ಬೇಕ್ರಿ. ಅವ್ರ ಭವಾನಿ, ಜಾನ್ವಿ, ಅಂಕಿತಾ, ಆಕಿ ಇದು ಜಗದೇವಿ ರೀ. ಈ ಮಂದಿ ಒಳಗೆ ಹಾಕ್ಬೇಕ್ರಿ ಸರ್.
ನಿನ್ನ ಹೆಸರು?
ಯಾ ನಮ್ಮ ಹೆಸರು ಅಂಕಿತಾ ಚವ್ಹಾಣ್ ರೀ.
ಶಿವಕುಮಾರ್ ಬಿರಾದರ್ ಸಾರಥ್ಯದಲ್ಲಿ ನೂತನವಾಗಿ ಪ್ರಾರಂಭಗೊಂಡ S B Times news channel. ಈ ಚಾನೆಲ್ ಅನ್ನ ತಾವುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ವೀಕ್ಷಿಸಿ ಮತ್ತು ಸಬ್ಸ್ಕ್ರೈಬ್ ಆಗಿ ಹಾಗೂ ಹೆಚ್ಚಿನ ಸಂಖ್ಯೆಯಲ್ಲಿ ಶೇರ್ ಮಾಡಿ.